ನಮ್ಮ ಜೊತೆಗೆ ಈ ಬಗ್ಗೆ ಮಾತನಾಡೋದಕ್ಕೆ ಕಬ್ಬು ಒಪ್ಪಿಗೆದಾರರ ಸಂಘದ ಕೃಷ್ಣ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಕೃಷ್ಣ ಅವರೇ.
ನಮಸ್ಕಾರ ಸರ್. ನಮಸ್ಕಾರ
ಕೃಷ್ಣ ಅವರೇ, ಇಲ್ಲಿ ನೂರಿಪ್ಪತ್ತೊಂದು ಕೋಟಿ ಸ್ಕ್ಯಾಮ್ ಆಗಿದೆ. ನೂರಿಪ್ಪತ್ತೊಂದು ಕೋಟಿ, ಒಂದಲ್ಲ ಎರಡಲ್ಲ, ಬಹಳ ದೊಡ್ಡ ಮಟ್ಟದ್ದು.
ಹೌದು
ಇದು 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 ಹೇಗೆ ಬೆಳಕಿಗೆ ಬಂತು? ಹೇಗೆ ಈತ ಲೂಟಿ ಹೊಡೆದ? ಈತನ ಜೊತೆಗೆ ಇನ್ಯಾರಾದರೂ ಸೇರ್ಕೊಂಡಿದ್ರಾ ಹೆಂಗೆ?
ಸರ್, ಇಲ್ಲಿ ಈ ಬಿಜೆಪಿ ಸರ್ಕಾರ ಬಂದ್ಮೇಲೆ ಜಾತಿ ರಾಜಕಾರಣ ಮಾಡ್ಕೊಂಡು ಏನ್ ಮಾಡಿದ್ರು, ನಾಗರಾಜಪ್ಪನ ಅಧ್ಯಕ್ಷನ್ ಮಾಡಿದ್ರು.
ಹಾ
ನಾಗರಾಜಪ್ಪನ ಅಧ್ಯಕ್ಷನ್ ಮಾಡಿದ್ಮೇಲೆ ಏನಾಯ್ತು, ಅವನು ಮೊದಲು ಬಂದಾಗ ಕಬ್ಬು ಕೊರತೆ ಇತ್ತು ಆ ಟೈಮಲ್ಲಿ ಎರಡ್ ಸಾವಿರದ ಎಂಟರಲ್ಲಿ.
ಹ್ಮ್ ಹ್ಮ್
ಇವನ್ನ ನಾವೇ ಹಳ್ಳಹಳ್ಳಿಗೆ ಹೋಗ್ಬಿಟ್ಟು ಕಬ್ಬನ್ನ ಕೊಡ್ಸಿ ರೈತರು ಫ್ಯಾಕ್ಟ್ರಿ ಉಳ್ಕೊಳ್ಳಿ ಅಂತ ಹೋರಾಟ ಮಾಡ್ಕೊಂಡ್ ಬಂದ್ವಿ ನಾವು. ನಾನು ಎರಡ್ ಸಾವಿರದ ಒಂದಿದ್ದು ಕಬ್ಬು ಆ ಸಂಘದಲ್ಲಿ ಇಟ್ಕೊಂಡು ಹೋರಾಟ ಮಾಡ್ಕೊಂಡ್ ಬಂದೆ.
ಹ್ಮ್ ಹ್ಮ್
ಇವನ್ ಏನ್ ಮಾಡ್ದ, ಮೊದ್ಲು ಲೆವಿ ಶುಗರ್ ಇತ್ತು. ಲೆವಿ ಶುಗರ್ ಅಂತಂದ್ರೆ ಶುಗರ್ ಲೆವಿ ಕೊಡ್ಬೇಕಾಗಿತ್ತು ಎಲ್ಲಾ ಕಾರ್ಖಾನೆಗಳು, ಪಿ ಡಿ ಎಸ್ ಮುಖಾಂತರ ಕೊಡ್ತಿದ್ರು. ಈ ಸಕ್ಕರೆ ಮೂರ್ ಮೂರ್ ತಿಂಗಳು ಸ್ಟಾಕ್ ರಿಲೀಸ್ ಬರ್ತಿತ್ತು. ಇವನ್ ಏನ್ ಮಾಡ್ದ, ಕಮಿಷನ್ಗೋಸ್ಕರ ಸಕ್ಕರೆ ಮಾರಿಸ್ತೇ ಹೋದ, ಅದನ್ನ ಕೊಡ್ಲಿಲ್ಲ ಅಂತ. ಗೋಪಾಲ್ ಕೃಷ್ಣ ಅಂತ ಒಬ್ಬ ಎಂ ಡಿ ಇದ್ರು, ಅಶ್ವಥ್ ನಾರಾಯಣಗೌಡ ಅಂತ ಹೇಳಿ. ಆ ಟೈಮ್ ಮಾರಿಸ್ತೆ ಮಾರಿಸ್ತೇನೆ ಏನ್ ಮಾಡ್ದ, ಕೊನೆ ಲಾಸ್ಟ್ ಡೇಟ್ ಮಾರ್ಸಕ್ ಹೋದ. ಮಾರ್ಸಕ್ ಹೋದಾಗ ಅದು ಕಮ್ಮಿ ಕೇಳ್ತಾರೆ, ಅದೇ ಮಾರ್ಲಿಲ್ಲ ಅಂದ್ರೆ ಲೆವಿ ಕನ್ವರ್ಟ್ ಆಗೋಯ್ತದೆ ಅಂತ. ಅದು ಬೇರೆ ಕಾರ್ಖಾನೆಗಿನ ಕಮ್ಮಿ ಹೋದಾಗ ನಾನು ಪೇಪರ್ ಹೇಳಿಕೆ ಕೊಟ್ಟೆ ಮೊದಲು ಮೇಲೆ, ಈ ರೀತಿ ನೀನ್ ಮೋಸ ಮಾಡಿದೆ ಅಂತ ಹೇಳಿ. ಅವನ್ ಏನ್ ಮಾಡ್ದ, ಈ ರೀತಿ ನನ್ಗೆ ಹೇಳಿಕೆ ಕೊಟ್ಟಲ್ಲ ಅಂದ್ಮೇಲೆ ನನ್ ಮೇಲೆ ಮಾನನಷ್ಟ ಮೊಕದ್ದಮೆ ಆಗ್ತಾ ಎಲ್ಲ ಮಾಡ್ದ. ನಾನು ನಿರಂತರ ಹೋರಾಟ ಮಾಡ್ಕೊ ಬಂದೆ ಈ ವಿಚಾರವಾಗಿ. ಎಂ ಶ್ರೀನಿವಾಸ್ ಇದ್ದವ್ರು ಏನ್ ಮಾಡಿದ್ರು, ನಾನು ಹೋರಾಟನ ಗಮನ ಕೊಟ್ಟು ಸದಾನಂದ ಗೌಡ ಸಿಎಂ ಆದಾಗ ಲೋಕಾಯುಕ್ತ ಎಂಕ್ವೈರಿಗೆ ಆರ್ಡರ್ ಮಾಡ್ಸಿದ್ರು. ಆರ್ಡರ್ ಮಾಡ್ಸಿದ್ರು. ಇವ್ನ ಏನ್ ಮಾಡ್ತಾ, ಯಾರು ಇವನ್ ಮೇಲೆ ಪತ್ರಿಕೆ ಬರ್ತಾರ ಅವ್ರ ಮೇಲೆಲ್ಲ ಕೇಸ್ ಹಾಕವ್ನೆ. ಅದು ತೆರಿಗೆ ಹಣ, ಕಾರ್ಖಾನೆ ಹಣನೇ ತಗೊಂಡು ಹೋಗ್ಬಿಟ್ಟದೆ, ಡಿಪಾಸಿಟ್ ಮಾಡಿ ನಮಗೆ ಕೇಸ್ ಹಾಕಿದ್ದ. ಇವತ್ತು ಅದಾದ್ಮೇಲೆ ಕ್ರಿಮಿನಲ್ ಕೇಸ್ ಕೂಡ ಒಂದ್ ಆಗ್ತಾ ನನ್ನ ಮೇಲೆ, ಬಾಯಿ ಮುಚ್ಚಕ್ ಸಲುವಾಗಿ. ನಾನ್ ದಕ್ಲಿಲ್ಲ ಯಾವ ಕ್ರಿಮಿನಲ್ ಕೇಸ್. ಹೈಕೋರ್ಟ್ ಹೋಗಿ ನಾ ಆರ್ಡರ್ ತಂದು ಮತ್ತೆ ಕೇಸ್ ನಡೆಸಿ ಒಂದ್ ಕೇಸ್ ವಜಾಯ್ತು, ಇನ್ನೊಂದ್ ಕೇಸ್ ಇವತ್ತು ಸ್ಟಿಲ್ ನಡೀತಾ ಇದೆ. ಅದೇ ಸ್ಟಿಲ್ ಇವನು ಹೊಸಿ ಲೋಪ ಮಾಡಿದ ಸರ್, ಹೊಸ ಮಿಲ್ಲು ಅಂತ ಆಗ್ತಾ ಅದ್ರಲ್ಲಿ ಲೋಪ ಮಾಡ್ದ. ಇದು ಅಂತಂತ ಬೆಳಗ್ಗೆ ಬಂದ್ಮೇಲೆ ಲೋಕಾಯುಕ್ತ ವರದಿ ಬರೋದಕ್ಕೆ ಐದಾರು ವರ್ಷ, ಇಷ್ಟು ವರ್ಷ ಆಯ್ತು. ಎರಡ್ ಸಾವಿರದ ಎಂಟರಲ್ಲಿ ಆದದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬರ್ತಲ್ಲ ಆ ಕಡೆ. ಇಪ್ಪತ್ತೆರಡರಲ್ಲಿ ಬಂದ್ಮೇಲೆ ಬಂದಂತ ಎಂ ಡಿನ ನಾನು ಹೋಗಿ ಗಲಾಟೆ ಮಾಡಿ ಇದನ್ನ ತನಿಖೆ ಆದೇಶ ಪ್ರಕಾರ ರಿಕವರಿ ಹಾಕಿ ಅಂತ ಹೇಳಿದೆ. ರಿಕವರಿ ಹಾಕ್ತೀವಿ ಅಂತಂದಾಗ ಬಿಜೆಪಿ ಸರ್ಕಾರ ಅವಾಗಿದ್ದಂತ ಬೊಮ್ಮಾಯಿ ಪಕ್ಷ ಇರುತ್ತ ಅವಾಗಿದ್ದಕ್ಕೆ ಅವರು ಯಾವ್ದು ಪರಿಗಣನೆ ತಗೊಳ್ಳಿಲ್ಲ. ಇವಾಗ ರವಿಕುಮಾರ್ ಅಂತ ಎಂ ಡಿ ಬಂದ್ರು. ಎಂ ಡಿ ಬಂದ್ಮೇಲೆ ನಾನು ನಿರಂತರ ಕಾರ್ಖಾನೆಯ ತೆರಿಗೆ ಹಣವ ಲೂಟಿ ಮಾಡಿರೋದು ಇವನು, ಸರ್ಕಾರದ ಹಣ ಅಲ್ಲ, ರೈತರ ತೆರಿಗೆ ಹಣ ಲೂಟಿ ಮಾಡೋ ಜೊತೆಗೆ ಕಾರ್ಖಾನೆ ಮತ್ತೆ ಪ್ರಾರಂಭನೇ ಆಗ್ಬಾರ್ದಂಗ್ ಮಾಡ್ಬಿಟ್ಟ.
ಹೌದು.
ಹ್ಮ್ ಆದ್ರೆ ಇವಾಗ ಏನಾಗೈತೆ, ಬಂದಂತ ರವಿಕುಮಾರ್ ಎಂ ಡಿ ಎಲ್ಲಾ ರೀತಿಯೂ ಮಾಡಿ ಸರ್ಕಾರ ಕೂಡ ದುಡ್ಡು ಕೊಟ್ಟರು ವ್ಯವಸ್ಥಿತ ರೆಡಿ ಮಾಡಿ ಮಾಡ್ತಾವ್ರೆ. ಜೊತೆಗೆ ಈ ರಿಕವರಿ ಮಾಡ್ಬೇಕು ಅಂತ ಅವ್ನು ಕೋಟ್ಯಾಂತರ ಆಸ್ತಿ ಮಾಡಿದಾನೆ. ಮಂಡ್ಯ ತಾಲೂಕಲ್ಲದೆ, ಶ್ರೀರಂಗಪಟ್ಟಣ ತಾಲೂಕಲ್ಲಿ ಪೆಟ್ರೋಲ್ ಬಂಕ್ ಅದೆ, ಬೇರೆ ಬೇರೆ ಕಡೆ ಆಸ್ತಿ ಜಮೀನೆಲ್ಲ ಮಾಡಿದಾನೆ ಪ್ರತಿಯೊಂದುವೆ ಬೇನಾಮಿಲೆ. ಇವಾಗ ಈ ಬೆಳಕಿಗೆ ಬಂದ್ಮೇಲೆ ಈ ಬಂದಂತ ರವಿಕುಮಾರ್ ತಗೊಂಡಿದ್ದಾರೆ. ಗೊತ್ತೇ ನಮ್ಗೇನೋ ಒಂದು ಅಂದ್ರೆ ಕಾರ್ಖಾನೆ ತೊಂಬತ್ತು ವರ್ಷ ಆಯ್ತು ಪ್ರಾರಂಭ ಆಗಿ, ಸಾವಿರದ ಒಂಬೈನೂರ ಮೂವತ್ತ್ ಮೂರ ಪ್ರಾರಂಭ ಆದದ್ದು.
ಹೌದು.
ಯಾವ ಅಧ್ಯಕ್ಷನಲ್ಲೂ ಎಂಕ್ವೈರಿ ಎಲ್ಲೂ ಆಗಿಲ್ಲ, ಸಣ್ಣ ಪುಟ್ಟ ಲೋಪ ಅಂತ ಬಂದ್ರು.
ಹಾಂ ಹಾಂ
ಇಷ್ಟು ಭ್ರಷ್ಟ ಇವನು.
ಹ್ಮ್ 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 ಓಕೆ ಓಕೆ
ಇದು ಈ ಜಿಲ್ಲೆ ಅಲ್ಲ, ರಾಜ್ಯದ ಜನತೆಗೆ ಮೋಸ ಮಾಡದಂತ. ಇಲ್ಲಿ ಬರೋ ಆದಾಯ ಜಾಸ್ತಿ ಬಂದ್ರೆ ಎಲ್ಲಾ ಕಾರ್ಖಾನೆಗಳು ದುಡ್ಡು ಕೊಡ್ತಾರೆ ಅಂತ ಹಾಳು ಮಾಡಿಟ್ಬಿಟ್ಟ.
ಹಾಂ ಎಸ್ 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 ಖಂಡಿತ ತನಿಖೆ ಆಗಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು sir. Thank you sir Krishna ಅವರೇ.
ಶಿಕ್ಷೆ ಆಗ್ಬೇಕು, ತೆರಿಗೆ ಹಣನ ಕಟ್ಬೇಕು. ಓಕೆ.
ಎಸ್ ಎಸ್ ಕರೆಕ್ಟ್, ತೆರಿಗೆ ಹಣ ಕಟ್ಟಿಸ್ಬೇಕು. Thank you Krishna ಅವರೇ, thank you.